ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು uttarakannada ಜಿಲ್ಲೆ one of the famous temple ಆಗಿರೋ ಮುರುಡೇಶ್ವರ ಟೆಂಪಲ್ಗೆ ಬಂದಿದ್ದೀನಿ. ಮುರುಡೇಶ್ವರ ಅನ್ನೋದು ಕೇವಲ ಧಾರ್ಮಿಕ ಕ್ಷೇತ್ರಕ್ಕಷ್ಟೇ ಅಲ್ಲ, ಪ್ರವಾಸಿ ತಾಣಕ್ಕೂ ಹೆಸರುವಾಸಿಯಾಗಿರುವಂಥದ್ದು. ಈ ದೇವಾಲಯ ಮೂರೂ ಕಡೆಗಳಿಂದ ಅರೇಬಿಯನ್ ಸಮುದ್ರದಿಂದ ಸುತ್ತುವರಿಯೋದ್ರಿಂದ ನೋಡಲಿಕ್ಕೆ ತುಂಬಾ ಖುಷಿಯಾಗತ್ತೆ. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನನ ಪಡ್ಕೊಂಡು ಹಾಗೆ ಹಣ್ಣು ಕಾಯೆಲ್ಲ ಮಾಡಿಸಿದ್ವಿ. ನಾವು ಬೆಳಿಗ್ಗೆ ಸುಮಾರು 10 ಗಂಟೆ ಅನ್ನುವಾಗ ದೇವಸ್ಥಾನದ ಹತ್ರ ಇದ್ವಿ. ಸೊ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಅಲ್ಲೇ ಸಿಕ್ತು. ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮತ್ತು ಅವಲಕ್ಕಿ ಹಾಗೆ ಕಷಾಯ ಇತ್ತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಶಿವನ ಪ್ರತಿಮೆ ನೋಡ್ಲಿಕ್ಕಂತ ಹೊರಟ್ವಿ. ಸುಮಾರು 123 ಅಡಿ ಎತ್ತರ ಇರೋ ಈ ಶಿವನ ಪ್ರತಿಮೆ ವಿಶ್ವದ ಎರಡನೇ ಎತ್ತರದ ಶಿವನ ಪ್ರತಿಮೆ ಆಗಿದೆ. ಹಾಗೆ ಇಲ್ಲಿ ಇತ್ತೀಚೆಗೆ ರಾಮ, ಲಕ್ಷ್ಮಣ ಮತ್ತು ಸೀತಾ ಪ್ರತಿಮೆಯ ರಾಮ ಮಂದಿರ ಹಾಗೂ ಶನಿ ದೇವಾಲಯ ಕೂಡ ಮಾಡಿದ್ದಾರೆ. ಹಾಗೆ ನಾವು ಭೂ ಕೈಲಾಸಕ್ಕೆ ಪ್ರವೇಶ ಶುಲ್ಕ ಪಡ್ಕೊಂಡು ಎಂಟ್ರಿ ಕೊಟ್ವಿ. ಇಲ್ಲಿರೋ ಪ್ರತಿ ಚಿತ್ರಣದ ಕತೆ ನಿಮ್ಗೆ ತಿಳ್ಕೊಬೇಕು ಅನ್ನೋದಾದರೆ ಒಂದ್ಸಲನಾದರೂ ಇಲ್ಲಿ ವಿಸಿಟ್ ಕೊಡಿ. ಆದರೆ ದಂತಕಥೆ ಪ್ರಕಾರ ಈ ಮುರುಡೇಶ್ವರ ಹೇಗಾಯಿತು ಅಂತ ಹೇಳೋದಾದರೆ, ರಾವಣ ಒಬ್ಬ ಶ್ರೇಷ್ಠ ಬ್ರಾಹ್ಮಣನಾಗಿದ್ದರೂ ಕೂಡ ಅವನು ಶಿವನ ಪರಮ ಭಕ್ತನಾಗಿರ್ತಾನೆ. ಅವನು ಲಂಕಾ ತಲುಪೋ ಮೊದಲು ಶಿವನಿಂದ ಆತ್ಮಲಿಂಗವನ್ನು ಒಂದು ಷರತ್ತಿನ ಮೇರೆಗೆ ತಗೊಂಡಿರ್ತಾನೆ, ಯಾವುದೇ ಕಾರಣಕ್ಕೂ ಆತ್ಮಲಿಂಗವನ್ನು ನೆಲದ ಮೇಲೆ ಇಡಬಾರ್ದು ಅಂತ. ಆದರೆ ರಾವಣನ ದುರಹಂಕಾರದಿಂದ ದೇವಾನುದೇವತೆಗಳ ಆಳೋದು ಯಾರಿಗೂ ಇಷ್ಟ ಇರಲ್ಲ. ಹಾಗಾಗಿ ಅವರು ಗಣೇಶನ ಸಹಾಯವನ್ನು ಯಾಚಿಸಿರ್ತಾರೆ. ಗಣೇಶ ಏನು ಮಾಡ್ತಾನೆ, ಬ್ರಾಹ್ಮಣ ವೇಷ ಧರಿಸ್ಕೊಂಡು ರಾವಣ ಸಂಧ್ಯಾವಂದನೆ ಮಾಡೋ ಟೈಮಲ್ಲಿ ಆತ್ಮಲಿಂಗವನ್ನು ನೆಲಕ್ಕಿಟ್ಬಿಡ್ತಾನೆ. ಇದರಿಂದ ಕೋಪಗೊಂಡಂಥ ರಾವಣ ತನ್ನೆಲ್ಲ ಬಲವನ್ನು ಪ್ರಯೋಗಿಸಿ ಆ ಆತ್ಮಲಿಂಗವನ್ನು ಎತ್ತಲಿಕ್ಕೆ ಟ್ರೈ ಮಾಡ್ತಾನೆ. ಆ ಸಮಯದಲ್ಲಿ ಅದು ತುಂಡು ತುಂಡಾಗಿ ಇದೇ ಜಿಲ್ಲೆಯಲ್ಲಿ ಕೆಲವೊಂದು ಕಡೆ ಹೋಗಿ ಬೀಳ್ತದೆ. ಆ ಕ್ಷೇತ್ರಗಳೇ ಗೋಕರ್ಣ, ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಹಾಗೂ ಮುರುಡೇಶ್ವರ. ನಂತರ ಅಲ್ಲಿಂದ ಶನೀಶ್ವರ ದೇವಸ್ಥಾನಕ್ಕೆ ಹೊರಟು ಅಲ್ಲಿಂದ ನಾವು ಬೀಚ್ಗೆ ಹೊರಟ್ವಿ. ಈ ಉರಿ ಬಿಸಿಲಲ್ಲಿ ಬೀಚಲ್ಲಿ ಆಡುವಷ್ಟು ಮೂಡು ನನಗೆ ಮತ್ತು ನನ್ನ ಫ್ರೆಂಡಿಗೆ ಇರಲಿಲ್ಲ. ಸೊ ನಾವಿಬ್ಬರು ಏನು ಮಾಡ್ತಾ ಇದ್ವಿ ಅಂದರೆ, ಅಲ್ಲೇ ಕೂತ್ಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಅವ್ರು ಬರೋ ಅಷ್ಟರಲ್ಲಿ ಮಧ್ಯಾಹ್ನದ ಊಟಕ್ಕೆ ಕೂಡ ಟೈಮ್ ಆಗಿತ್ತು. ಹಾಗೆ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಕೂಡ ಇತ್ತು. ಹಾಗಾಗಿ ನಾವು ಡೈರೆಕ್ಟ್ ಅವ್ರು ಬಂದಿದ ತಕ್ಷಣ 12:30 ಅನ್ನುವಾಗ ಊಟಕ್ಕೆ ಹೊರಟ್ವಿ. ದೇವಸ್ಥಾನದ ಊಟ ಅಮೃತಕ್ಕೆ ಸಮ ಅಂತ ಹೇಳ್ತಾರೆ. ಆ ಒಂದು ಅಮೃತ ಸಿಕ್ಕಂತ ನಾವು ಎಷ್ಟೋ ಧನ್ಯರು ಅಂತ ಹೇಳ್ತಾ ಈ ಒಂದು ವ್ಲಾಗು ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇನ್ನಷ್ಟು ವಿಡಿಯೋಗಳಿಗೋಸ್ಕರ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you all.